ಆ ಊರಲ್ಲಿ ಒಂದು ಆಶ್ರಮ ಇರುತ್ತೆ. ಆ ಆಶ್ರಮದ ಎದುರಿಗೆ ಒಂದು ಮರ, ಅರಳಿ ಮರ. ಆ ಅರಳಿ ಮರದ ಕೆಳಗಡೆ ಒಂದು ಅರಳಿ ಕಟ್ಟೆ. ಪ್ರತಿದಿನ ಆ ಅರಳಿ ಕಟ್ಟೆ ಮೇಲೆ ಕೂತ್ಕೊಂಡು ಆ ಆಶ್ರಮದ ಸಾಧುಗಳೇನಿರ್ತಾರೆ, ಸನ್ಯಾಸಿಗಳು, ಅವರು ಕಥೆ ಹೇಳ್ತಾ ಇರ್ತಾರೆ, ಪ್ರವಚನಗಳನ್ನ ಮಾಡ್ತಾ ಇರ್ತಾರೆ. ಆ ಪ್ರವಚನವನ್ನು ಕೇಳೋದಕ್ಕೆ ಊರಿಂದೂರಿಂದ ಜನ ಎಲ್ಲ ಬಂದು ಸೇರ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಿರ್ತಾರೆ ಅಂದರೆ ಆ ಕಥೆಯನ್ನು ಅಥವಾ ಆ ಪ್ರವಚನವನ್ನು ಕೇಳಿ ಅವರು ಬೇರೆಯವ್ರನ್ನೂ ಕೂಡ ಕರಿಬೇಕು ಅನ್ನುವಂತಹ ಮನೋಭಾವ ಅವರಲ್ಲಿ ಬರಬೇಕು. ಆ ಮಟ್ಟದಲ್ಲಿ ತುಂಬ ಚೆನ್ನಾಗಿ ಹೇಳ್ತಿರ್ತಾರೆ, ಎಲ್ರಿಗೂ ಇಷ್ಟ ಆಗ್ತಿರುತ್ತೆ. ಅದೇ ಊರಲ್ಲಿ ರಾಮ ಮತ್ತು ಭೀಮ ಅನ್ನುವಂತಹ ಇಬ್ಬರು ಗೆಳೆಯರಿರ್ತಾರೆ. ರಾಮಂಗೆ ಈ ಪ್ರವಚನ ಅಂದರೆ ತುಂಬ ಇಷ್ಟ. ಪ್ರತಿದಿನ ಅವನು ಪ್ರವಚನ ಕೇಳಕ್ಕೆ ಬರ್ತಿರ್ತಾನೆ. ಆದರೆ ಈ ಭೀಮ ಇದಾನಲ್ಲ, ಅವನಿಗೆ ಕೆಲಸದಲ್ಲಿ ಅವನು ಮುಳುಗೋಗ್ಬಿಟ್ಟಿರ್ತಾನೆ. ಪ್ರತಿದಿನ ಅವನದೇ ಆದಂತಹ ಸಮಸ್ಯೆಗಳು, ಅವನದೇ ಆದಂತಹ ಕೆಲಸಗಳು, ಅವನಿಗೆ ಈ ಪ್ರವಚನದ ಕಡೆಗೆ ಅಷ್ಟೊಂದು ಆಸಕ್ತಿ ಇರೋದಿಲ್ಲ. ಆದರೆ ರಾಮಂಗೇನು ಅಂದರೆ, ನನಗೆ ಇದರಿಂದ ಬಹಳಷ್ಟು ಉಪಯೋಗ ಆಗ್ತಾ ಇದೆ, ನಾನು ನನ್ನ ಗೆಳೆಯನ್ನೂ ಕರ್ಕೊಂಬರ್ಬೇಕು ಅನ್ನುವಂಥ ಒಂದು ಒಳ್ಳೆಯ ಮನೋಭಾವ. ಹಾಗಾಗಿ ಪ್ರತಿ ಸಲಿನೂ ಅವನು ಹೋಗಿ ಅವನ್ನ ಕರೆದಾಗ, ಭೀಮನನ್ನು ಕರೆದಾಗ ಭೀಮನಿಂದ ಬರ್ತಿದ್ದಂತಹ ಉತ್ತರ ಏನು ಅಂತಂದರೆ, ಒಂದ್ಸಲಿ ನನಗೆ ಇವತ್ತು ತುಂಬ ಕೆಲಸಪ್ಪ, ಹೊಲದಲ್ಲಿ ತುಂಬ ಕೆಲಸ ಇದೆ, ಇದನ್ನು ಬಿಟ್ಟು ಬರೋದಕ್ಕಾಗಲ್ಲ ಅಂತ ಒಮ್ಮೆ ಹೇಳೋದು. ಇನ್ನೊಂದು ದಿವಸ ಹೋಗಿ ಕರೆದ್ರೆ ಅವತ್ತು, ಅಯ್ಯೋ ನಮ್ಮನೆಗೆ ತುಂಬ ಜನ ನೆಂಟರು ಬಂದ್ಬಿಟ್ಟಿಯಾರಪ್ಪ, ತುಂಬ ಕೆಲಸ, ಹೇಗೆ ಅದನ್ನ ಬಿಟ್ಟು ಬರೋದು, ಆಗಲ್ಲ ಅಂತ ಇನ್ನೊಂದು ದಿವಸ. ಅಂದರೆ ಬರದೇ ಇರೋದಕ್ಕೆ ನೆಪಗಳು, ಸಮಸ್ಯೆಗಳನ್ನು ಅವನು ಸಮಸ್ಯೆಗಳ ಪಟ್ಟಿಯನ್ನು ಒಂದಲ್ಲ ಒಂದು ಒಂದಲ್ಲ ಒಂದು ಹೇಳ್ತಾ ಇರ್ತಾನೆ. ಆದರೆ ರಾಮ ಮಾತ್ರ ತನ್ನ ಪ್ರಯತ್ನವನ್ನು ಮುಂದೆ ಮುಂದುವರಿಸ್ತಾನೆ ಹೋಗ್ತಾನೆ, ಬಿಟ್ಟಿರೋದಿಲ್ಲ ಅವನು. ಹೀಗೆ ಸಾಗತ್ತೆ. ಆದರೆ ರಾಮನಿಗೆ ಅವನನ್ನು ಬದಲಾಯಿಸೋದಕ್ಕಾಗ್ತಿಲ್ಲ. ಆಗ ಅವನಿಗೊಂದು ಉಪಾಯ ಹೊಳೆಯುತ್ತೆ. ಸಾಧುಗಳ ಒಂದು ಮಾತನ್ನ ಅವನು ಕೇಳಬೇಕು ಅಂದರೆ ಅವ್ರ ಹತ್ರನೇ ಹೋಗಿ ಒಂದು ಉಪಾಯವನ್ನು ಕೇಳಿಬಿಟ್ರೆ ಹೇಗೆ, ಅವರಿಷ್ಟೆಲ್ಲ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳುವಾಗ ಇದಕ್ಕೂ ಏನಾದ್ರು ಒಂದು ಪರಿಹಾರ ಸಿಗತ್ತೆ ಅಂತ ಹೋಗಿ ಸಾಧುಗಳ ಹತ್ರ ಕೇಳ್ತಾನೆ ರಾಮ, ನನ್ನ ಗೆಳೆಯನ್ನು ಕರ್ಕೊಂಬರ್ಬೇಕಲ್ಲ ಗುರುಗಳೇ, ಏನಾರು ಉಪಾಯ ಹೇಳಿ ಅಂತ. ನೋಡಿದ್ರೆ ಅವರು ಸುಮ್ಮನೆ ಒಂದು ನಸು ನಕ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ, ಏನೂ ಹೇಳೋದಿಲ್ಲ. ನಿರಾಶೆ ಆಗತ್ತೆ ರಾಮಂಗೆ. ಅರೆ, ನಾನೇನೋ ಒಂದು ಸಹಕಾರ ಸಿಗತ್ತೆ, ಏನೋ ಒಂದು ಪರಿಹಾರ ಸಿಗತ್ತೆ ಅಂದ್ಕೊಂಡೆ, ಇವರು ಏನೂ ಹೇಳಲಿಲ್ವಲ್ಲಪ್ಪ, ಏನು ಮಾಡೋದು ಅನ್ಕೋತಾನೆ. ಬಟ್ ಏನು ಮಾತಾಡೋದಕ್ಕಾಗಲ್ಲ, ಹೊರಟ್ಬಿಡ್ತಾನೆ. ಸಾಧುಗಳೇನು ಹೇಳಲಿಲ್ಲ. ಮತ್ತೆ ಮಾರನೇ ದಿವಸ ಊರಿನ ಜನ ಎಲ್ಲರೂ ಬರ್ತಾರೆ ಪ್ರವಚನ ಕೇಳೋದಕ್ಕೆ ಅಂತ ಹೇಳಿ ಅರಳಿಕಟ್ಟೆ ಮುಂದೆ ಬಂದು ನಿಲ್ತಾರೆ. ನೋಡ್ತಾರೆ ಸಾಧುಗಳೇ ಬಂದಿಲ್ಲ. ಇಷ್ಟು ದಿವಸ ಸರಿಯಾದ ಸಮಯಕ್ಕೆ ಇವ್ರುಗಳು ಜನರಿಗಿಂತ ಮುಂಚೆನೇ ಬಂದು ಇರ್ತಿದ್ದವರು ಇವತ್ತು ನೋಡಿದ್ರೆ ಅರಳಿಕಟ್ಟೆ ಖಾಲಿ ಇದೆ, ಸನ್ಯಾಸಿಗಳೇ ಬಂದಿಲ್ಲ. ಎಲ್ರಿಗೂ ಆಶ್ಚರ್ಯ, ಅರೆ ಏನಿದು, ಹೇಗೆ ಸಾಧ್ಯ ಈಗ ಹೀಗಾಗೋದಿಕ್ಕೆ, ಎಲ್ಲಿ ಹೋದ್ರು, ಏನು ನಮಗೆ ವಿಚಾರಣೆ ಗೊತ್ತಿಲ್ವಲ್ಲ ಅಂತ ಅಂದ್ಕೊಂಡು ಅಲ್ಲಲ್ಲೇ ಗುಸು ಗುಸು ಪಿಸ ಪಿಸ ಮಾತಾಡ್ತಾ ಇರ್ತಾರೆ. ಯಾರೋ ಒಬ್ಬ ಹೀಗೆ ಅಕಸ್ಮಾತ್ ಹಿಂಗೆ ಮ ಮೇಲ್ ನೋಡ್ತಾನೆ, ನೋಡಿದ್ರೆ ಸಾಧುಗಳು ಮರದ ಮೇಲೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇದೇನಪ್ಪ ಇಷ್ಟು ದಿವಸ ಅರಳಿ ಕಟ್ಟೆ ಮೇಲ್ ಕೂತ್ಕೊಂಡು ಮಾತಾಡ್ತಿದ್ದವರು ಇವತ್ತು ಮರದ ಮೇಲೆ ಹೋಗ್ಯಾರೆ, ಅದು ಹೇಗೆ? ಈ ತಮ್ಮ ಎರಡೂ ಕೈಗಳಿಂದ ಮರವನ್ನ ಗಟ್ಟಿಯಾಗಿ ಅಪ್ಕೊಂಡು ಮೇಲ್ಗಡೆ ಹೋಗಿ ಮರದ ಮೇಲೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇದನ್ನ ಒಬ್ಬ ನೋಡ್ದ, ಹಂಗೇನೆ ಹೇಳ್ಬೇಕಲ್ಲ ಪಕ್ಕದವ್ರಿಗೆ ಹಿಂಗೆ ಹೇಳ್ಕೊಂಡು, ಅಲ್ಲಿ ನೋಡಿ ಅಲ್ಲಿ ನೋಡಿ ಮೇಲಿದ್ದಾರೆ ಸಾಧುಗಳು, ಅರೆ ಏನಿದು ಎತ್ತ, ಎಲ್ಲರಿಗೂ ಮತ್ತೆ ಚರ್ಚೆ ಶುರು ಆಯಿತು. ಆದರೆ ಯಾರಿಗೂ ಧೈರ್ಯ ಇಲ್ಲ ಕೆಳಗಿಳಿದು ಬನ್ನಿ ಅಂತ ಹೇಳೋದಕ್ಕೆ. ಸರಿ, ಹೀಗೆ ಚರ್ಚೆಗಳು ನಡೀತಾ ಇರತ್ತೆ. ಸುದ್ದಿ ಬೇಗ ಹೊರಡತ್ತಲ್ವ, ಊರಿಂದ ಊರಿಂದ ಎಲ್ಲ ಊರಾಗ ತುಂಬ ಗಾಳಿ ಸುದ್ದಿ ಹರಡತ್ತೆ. ಹಿಂಗಾಗಿದೆಯಂತೆ, ಸಾಧುಗಳು ಅರಳಿಕಟ್ಟೆ ಮೇಲೆ ಕೂತ್ಕೊಳ್ಳೋ ಬದಲು ಮರದ ಮೇಲೆ ಹತ್ತಿ ಕೂತ್ಬಿಟ್ಟಿದ್ದಾರೆ, ಇದೆಂತ ವಿಚಿತ್ರ ಅಂತ ಅಂದ್ಕೊಂಡು ಎಲ್ಲ ಮಾತಾಡ್ತಿರ್ತಾರೆ. ಈ ಸುದ್ದಿ ಹೊಲದಲ್ಲಿ ಕೆಲಸ ಮಾಡ್ತಿದ್ದಂತಹ ಯಾರಿಗೆ, ಭೀಮನಿಗೆ ತಲುಪತ್ತೆ. ಭೀಮಂಗೆ ಆಶ್ಚರ್ಯ, ಅಯ್ಯೋ ಇಷ್ಟೊಂದು ಚೆನ್ನಾಗಿ ಪ್ರವಚನ ಮಾಡ್ತಿದ್ದವ್ರು ಅವ್ರು ಹೋಗಿ ಮರದ ಮೇಲೆ ಕೂತಿದ್ದಾರೆ ಅಂದರೆ ಯಾರಿಂದನೂ ಅವ್ರನ್ನ ಇಳಿಸೋದಕ್ಕಾಗ್ಲಿಲ್ವಾ ಅಂತ ಹೇಳಿ ಬಿಟ್ಟು ಕೆಲಸವನ್ನ ಅಲ್ಲೇ ಬಿಟ್ಟು ಓಡ್ ಬರ್ತಾನೆ. ಅವಾಗ ಓಡ್ ಬಂದು ನೋಡ್ತಾನೆ, ಹೌದು ನಿಜ ಮೇಲಿಯಾರಲ್ಲ ಅಂದ್ಬಿಟ್ಟು ಹೇಳ್ತಾನೆ ಅವನೇನೆ. ಈಗ ಶಿಷ್ಯರಿಗಾದ್ರೆ ಹೆಂಗೆ ಹೇಳೋದು ಗುರುಗಳಿಗೆ ಅನ್ನೋ ಒಂದು ಭಾವನೆ ಇರುತ್ತೆ. ಈಗ ಇವನಿಗೆ ಏನಿಲ್ಲ, ಸಂಕೋಚ ಇಲ್ಲ. ಅವನು ಗುರುಗಳೇ ಕೆಳಗಿಳಿದು ಬನ್ನಿ, ನಿಮ್ಮ ಶಿಷ್ಯರೆಲ್ಲರೂ ಕಾಯ್ತಿದ್ದಾರೆ, ಪ್ರವಚನ ಮಾಡೋರಂತೆ, ಬನ್ನಿ ಅಂತ ಕರೀತಾನೆ. ಅವಾಗ ಗುರುಗಳು ಹೇಳ್ತಾರೆ, ಹೌದಪ್ಪ ನಂಗೂ ಬರಬೇಕು ಅಂತಾನೆ ಮನಸ್ಸಿದೆ, ಆದರೆ ಹೇಗೆ ಬರಲಿ, ಈ ಮರ ನನ್ನನ್ನು ಹಿಡ್ಕೊಂಡ್ಬಿಟ್ಟಿದೆಯಲ್ಲ, ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದೆ, ನಾನು ಹೆಂಗೆ ಕೆಳಗೆ ಬರೋದು ನಂಗೆ ಗೊತ್ತಾಗ್ತಿಲ್ಲ ಅಂತ. ಆವಾಗ ಭೀಮಂಗೆ ಆಶ್ಚರ್ಯ ಆಗತ್ತೆ, ಅಲ್ಲ ಗುರುಗಳೇ ಮರ ನಿಮ್ಮನ್ನು ಹಿಡ್ಕೊಂಡಿದೀಯಾ, ನೀವು ಮರನ ಗಟ್ಟಿಯಾಗಿ ಹಿಡ್ಕೊಂಡಿದ್ದೀರಾ, ಕೈನ ಸ್ವಲ್ಪ ಸಡ್ಲ ಮಾಡ್ಕೊಳ್ಳಿ, ಕೆಳಗೆ ಬರ್ತೀರಾ ಅಂತ. ಓ ಹೌದಾ, ನಂಗೆ ಇದು ಗೊತ್ತಾಗ್ಲೇ ಇಲ್ವಲ್ಲ, ಓ ಸರಿ ಇರು ಬರ್ತೀನಿ ಅಂತ ಅಂದ್ಬಿಟ್ಟು ಕೈ ಸಡ್ಲ ಮಾಡ್ತಾರೆ, ಕೆಳಗಡೆಗೆ ಬರ್ತಾರೆ. ಬಂದ ಮೇಲೆ ಒಂದು ಮಾತು ಹೇಳ್ತಾರೆ, ನಾವು ಹಾಗೇನೇಪ್ಪ, ಸಮಸ್ಯೆಗಳು ನಮ್ಮನ್ನು ಹಿಡ್ಕೊಂಡಿರೋದಿಲ್ಲ, ನಾವು ಸಮಸ್ಯೆಗಳನ್ನ ಹಿಡ್ಕೊಂಡು ಕೂತಿರ್ತೀವಿ, ನೆಪಗಳನ್ನ ಹೇಳ್ತಾ ಇರ್ತೀವಿ ಅಂತ ಹೇಳಿದಾಗ ಭೀಮನ್ಗೆ ಗೊತ್ತಾಗತ್ತೆ ಈ ಮಾತು ನನಗೇ ಹೇಳ್ತಾ ಇರೋದು ಅಂತ. ಅವನು ಅರ್ಥ ಮಾಡ್ಕೊಳ್ತಾನೆ. ಅದಕ್ಕೆ ತಕ್ಕ ಹಾಗೆ ಮತ್ತೆ ಮರುದಿನದಿಂದನೇ ಬರೋದಕ್ಕೆ ನಿರ್ಧಾರ ಮಾಡ್ತಾನೆ. ಗುರುಗಳ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡಿತಾನೆ. ಅದೇ ಪ್ರಕಾರವಾಗಿ ರಾಮನ ಆಸೆ ಈಡೇರುತ್ತೆ, ಭೀಮನೂ ಕೂಡ ಪ್ರವಚನವನ್ನು ಕೇಳೋದಕ್ಕೆ ಬರೋದಕ್ಕೆ ಶುರು ಮಾಡ್ತಾನೆ. ಧನ್ಯವಾದ.